ನಮ್ಮ ಭೂಮಿ, ನಮ್ಮ ಭೂಮಿ, ನಮ್ಮ ಭೂಮಿ. ರೈತರ ಜಮೀನನ್ನು ಕಿತ್ತುಕೊಳ್ಳುತ್ತಿರುವ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಮಠ ಮಂದಿರಗಳನ್ನು ಕಿತ್ತುಕೊಳ್ಳುತ್ತಿರುವ ವಕ್ಫ್ ಬೋರ್ಡ್ಗೆ, ವಕ್ಫ್ ಬೋರ್ಡಿನ ಭೂದಾಹಕ್ಕೆ ಹೇಳಿ ಧಿಕ್ಕಾರ, ವಕ್ಫ್ ಬೋರ್ಡಿನ ಲ್ಯಾಂಡ್ ಜಿಹಾದಿಗೆ ಹೇಳಿ ಧಿಕ್ಕಾರ.
ಏನು ಇಲ್ದಿರನೇ ರೈತರು ಹೋರಾಟಕ್ಕೆ ಇಳಿದಿದ್ದಾರ. ಇವತ್ತು ಮಠ ಮಂದಿರಗಳು ಕೂಡ ಹೋರಾಟಕ್ಕೆ ಬಂದಿದ್ದಾರೆ. ಇವತ್ತು ರಾಜ್ಯದಲ್ಲಿ ಎಲ್ಲ ಕಡೆ ನಮ್ಮ ಬಿಜೆಪಿಯಿಂದ ರೈತರಿಂದ ಹೋರಾಟ ನಡೀತಾ ಇದೆ. ನಾನು ಈ ಕಾಂಗ್ರೆಸ್ಗೆ, ಸರ್ಕಾರಕ್ಕೆ ಕೇಳಕ್ ಇಷ್ಟಪಡ್ತೀನಿ. ನಾನು, ನೀವು ಬಂದಾಗ ಮಾತ್ರ ಈ ತರ ಮುಸ್ಲಿಮರ ಓಲೈಕೆ ಆಗಿ ಒಂದ್ ಕಡೆ ಅವ್ರ ಕೇಸ್ಗಳನ್ನೆಲ್ಲ ವಾಪಸ್ ತೆಗಿತೀರ. ಡಿಜೆ ಹಳ್ಳಿ, ಕೆಜೆ ಹಳ್ಳಿ, ಹುಬ್ಳಿ ಗಲಾಟೆ ಕೇಸ್ ವಾಪಸ್ ತೆಗಿತೀರ. ಈಗ ಲವ್ ಜಿಹಾದ್ ಆಯ್ತು. ನಮ್ಮ ಹಿಂದೂಗಳ ಹೆಣ್ಮಕ್ಳನ್ನ ಅಪಹರಣ ಮಾಡುವಂತ ಹೀನ ಕಾರ್ಯಕ್ಕೆ ಕಾಂಗ್ರೆಸ್ ಒಂದ್ ರೀತಿ ಕಮ್ಮಕ್ ಕೊಡ್ತಾ ಇದೆ. ಇವ್ರು ಬಂದಾಗ ಮಾತ್ರ ಇದು ಜಾಸ್ತಿ ಆಗೋದು, ಇಲ್ಲ ಅಂದ್ರೆ ಅವ್ರ ಮೂಲೆ ಸೇರ್ಕೊಂಡ್ಬಿಡ್ತಾರೆ. ಈಗ ನಕ್ಸಲ್ರು, ನಾವಿದ್ದಾಗ ಒಬ್ಬ ಇರ್ಲಿಲ್ಲ ಇಲ್ಲಿ ಕರ್ನಾಟಕದಲ್ಲಿ, ಒಬ್ಬ ನಕ್ಸಲ್ ಇರ್ಲಿಲ್ಲ, ಎಲ್ಲ ಓಡೋಗ್ಬಿಟ್ಟಿದ್ರು. ಈಗೆಲ್ಲ ನಗರ ನಕ್ಸಲರು ಬಂದಿದ್ದಾರೆ, ಕಾಡಲ್ಲಿರೋ ನಕ್ಸಲರು ಬಂದಿದ್ದಾರೆ. ಕಾಂಗ್ರೆಸ್ ಬಂದ್ರೆ ನಕ್ಸಲರಿಗೆ ಹಬ್ಬ, ಈ ಲವ್ ಜಿಹಾದ್ ಮಾಡೋರ್ಗೆ ಹಬ್ಬ. ಇನ್ನೂ ಒಂದ್ ಹೆಜ್ಜೆ ಹೋಗಿ ಇವಾಗ ಲ್ಯಾಂಡ್ ಜಿಹಾದ್. ಅದಕ್ಕೆ ನಾನು ಇದಕ್ಕೆ ಲ್ಯಾಂಡ್ ಜಿಹಾದ್ ಅಂತ ಹೆಸರು ಕೊಟ್ಟೆ ನಾನು.